ಚಿಕ್ಕಬಳ್ಳಾಪುರದಲ್ಲಿ ತಣಿಯದ ಬಿಜೆಪಿ ಶಾಸಕ ವಿಶ್ವನಾಥ್ ಮುನಿಸು. ವಿಶ್ವನಾಥ್ ಅವರು ಮುನಿಸ್ಕೊಂಡಿದ್ದಾರಲ್ಲ, ಈ ಕ್ಷಣಕ್ಕೂ ಅವರ ಒಂದು ಕೋಪನೋ ಮುನಿಸೋ ಬಗೆಹರದಂತೆ ಕಾಣಿಸ್ತಾ ಇಲ್ಲ. ಭೇಟಿ ಮಾಡೋದಕ್ಕೆ ಸುಧಾಕರ್ ಫೋನ್ ಮಾಡೇ ಇರಲಿಲ್ಲ ಅಂತ ವಿಶ್ವನಾಥ್ ಹೇಳ್ತಾರೆ. ನನ್ನನ್ನು ಭೇಟಿ ಮಾಡಬೇಕು ಅಂತ ಸುಧಾಕರ್ ಏನು ನಮಗೆ ಫೋನ್ ಮಾಡಿರಲಿಲ್ಲ, ಭೇಟಿ ಮಾಡೋಕ್ಕೆ ಒಬ್ಬರೇ ಬರಬೇಕಾಗತ್ತೆ, ಅದು ಬಿಟ್ಬಿಟ್ಟು ಮಾಧ್ಯಮದವ್ರ ಜೊತೆ ಇವರು ಬರೋದು ಯಾಕೆ? ಭೇಟಿ ಮಾಡಬೇಕು ಅಂತ ಇದ್ದರೆ ಒಬ್ಬರೇ ಬರಬೇಕಪ್ಪ, ಮೀಡಿಯಾ ಕರ್ಕೊಂಡು ಯಾಕೆ ಬರಬೇಕು ಇವರು? ಯಲಹಂಕದವರನ್ನು ಖಳನಾಯಕನನ್ನಾಗಿ ಮಾಡಲು ಹೊರಟ್ಬಿಟ್ಟಿದ್ದಾರೆ ಇವರು. ಯಲಹಂಕದವರು ಅಂದರೆ ಒಂಥರ ವಿಲನ್ ಥರ ಮಾಡೋಕ್ಕೆ ಹೊರಟ್ಬಿಟ್ಟಿದ್ದಾರೆ ಇವರು. ಪದೇ ಪದೇ ನನ್ನ ಮಗನಿಗೆ ಟಿಕೆಟ್ ಸಿಕ್ಕಿಲ್ಲ, ಟಿಕೆಟ್ ಸಿಕ್ಕಿಲ್ಲ ಅಂತ ಇವರು ಹೇಳೋದನ್ನೇ ಬಿಡಬೇಕು. ಉರಿಯೋ ಗಾಯಕ್ಕೆ ಉಪ್ಪು ಸುರಿಯುವಂಥ ಕೆಲಸವನ್ನು ಇವರು ಮಾಡಬಾರ್ದು ಅಂಥೇಳಿ ಯಲಹಂಕದಲ್ಲಿ ಸುಧಾಕರ್ ಹೆಸರು ಹೇಳಿ ಎಲ್ಲೂ ನಾನು ಓಟ್ ಕೇಳಲ್ಲಪ್ಪ, ಮೋದಿಯವ್ರ ಹೆಸರು ಹೇಳಿ ಓಟ್ ಕೇಳಿದ್ರಷ್ಟೇ ನಮಗೆ ಓಟ್ ಬರೋದು ಅನ್ನೋ ಒಂದು ಮಾತು ಕೂಡ ಇಲ್ಲಿ ಬಂದಿದೆ.
ಮೆಸೇಜ್ ಹಾಕಿದ್ರು, ವಿಶ್ವಣ್ಣ ನಿಮ್ಮನ್ನು ಭೇಟಿ ಮಾಡಬೇಕು, ಇಷ್ಟೇ ಮೆಸೇಜ್ ಹಾಕಿದ್ರು. ಸೊ ಬಂದಾಗ ನಾನು ಅನೇಕ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಜನ ಕೂಡ ಯಾರೂ ಇರಲಿಲ್ಲ, ಭಾಳ ಕಡಿಮೆ ಇದ್ದರು. ಇದ್ದವ್ರನ್ನ ಮಾತಾಡಿಸ್ಕೊಂಡು ಚಾನಲ್ ಅವರು ಒಬ್ಬರು ಇದ್ದರು. ನಾನು ಹೇಳಿದೆ, ಏನಪ್ಪ ಚಾನಲ್ ಬೆಳಗ್ಗೆನೇ ಬಂದಿದ್ದೀರಿ ಅಂದರು. ಸುಧಾಕರ್ ಅವರು ತಮ್ಮನ್ನು ಭೇಟಿ ಮಾಡ್ತಾರಂತೆ ಸರ್ ಅಂತಂದರು. ನನಗೆ ಯಾರು ಏನು ಹೇಳಿಲ್ವಲ್ಲಪ್ಪ, ವಿಷಯನೇ ಹೇಳಿಲ್ಲ. ಮತ್ತು ನಾನು ಒಬ್ಬನೇ ಭೇಟಿ ಮಾಡಲ್ಲ, ನನ್ನ ಮುಖಂಡರುಗಳು ಎಲ್ಲರ ಜೊತೆಯಲ್ಲೇ ನಾನು ಭೇಟಿ ಮಾಡಬೇಕಾಗಿರೋದು. ಒಬ್ಬನ ಜೊತೆಯಲ್ಲೇ ಭೇಟಿ ಮಾಡಿದ್ರೆ ಸಂದೇಶ ತಪ್ಪು ಹೋಗ್ತದೆ. ನಾವೇನಿದ್ರು ಒಟ್ಟಾಗಿ ತೀರ್ಮಾನ ತಗೊಳ್ಳೋಂಥದ್ದು. ಇವತ್ತು ನಾವು ಸಂಜೆ ಮೀಟಿಂಗ್ ಸೇರ್ತಾ ಇದ್ದೀವಿ, ನಾವು ಅಲ್ಲಿ ತೀರ್ಮಾನ ತಗೊಂತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ. ಕೊನೆಗೆ ಮನೆ ಬಿಡ್ತಾವ್ರೆ ಅಂತಂದರು. ನಾನು ಮಾಹಿತಿ ಇಲ್ಲ ಅಂತಂದರೆ ನಾನು ಭೇಟಿ ಮಾಡಲ್ಲ ರೀ ಅಂತೇಳಿ ನಾನು ಹೋಗಿ ಸ್ನಾನ ಮಾಡಿದೆ. ಅದಾದಮೇಲೆ ನಾನು ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೊರಟೆ. ಆದರೆ ನಿನ್ನೆ ಸುಧಾಕರ್ ಅವರು ಒಂದು ರೀತಿ ನಮ್ಮನ್ನು ಯಲಹಂಕದವ್ರನ್ನ ಖಳನಾಯಕನ ಮಾಡೋ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಬಿಂಬಿಸವ್ರೆ. ಗೇಟಲ್ಲಿ ನಿಲ್ಲಿಸಿದ ಶಾಸಕರು ಮನೆ ಒಳಗಡೆನೆ ಬಿಟ್ಟಿಲ್ಲ, ಬಾಗಿಲು ಹಾಕ್ಬಿಟ್ಟಿದ್ರು. ಇವೆಲ್ಲ ಬಂದಾಗ ಎಲ್ಲೋ ಒಂದು ಕಡೆ ನಮಗೂ ನಮ್ಮ ಮುಖಂಡರಿಗೆ ಸ್ವಲ್ಪ ನೋವಾಗಿದೆ. ನಾವು ನಮ್ಮ ಮನೆಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಬಂದರೂ ಕೂಡ ಮನೆ ಒಳಗಡೆ ಕೊಂಡಿಸಿ ನೀರು ಕಾಫಿನ ಏನೋ ಕೊಟ್ಟು, ಅಕಸ್ಮಾತ್ ನಾನಿಲ್ಲ ಅಂತಂದರೆ ನಮ್ಮ ಮನೆಯವರಾದರೂ ಮಾತಾಡಿಸಿ ಕೇಳುವಂಥದ್ದು ಪದ್ಧತಿ ಇಲ್ಲ. ನಮ್ದು ಯಾರು ಲೀಡರ್ ಇರ್ತಾರೆ ಮಾತಾಡ್ತಾರೆ, ಅದು ತಮಗೂ ಕೂಡ ತಾವು ನೋಡಿದ್ದೀವಿ. ಇವ್ರು ಟಿಕೆಟ್ ಸಿಕ್ಕಿಲ್ಲ, ಅದಕ್ಕೆಲ್ಲ ಬೇಸರದಲ್ಲಿದ್ದಾರೆ ಅನ್ನೋದು ಇದು ಪದೇ ಪದೇ ಮಾಡೋದು ಬೇಡ. ಇವತ್ತಿಗೆ ನಿಲ್ಲಿಸ್ಬೇಕು. ನಮ್ಮ ಬಗ್ಗೆ ಮಾತಾಡೋದಾಗಲಿ, ನಮ್ಮ ಮುಖಂಡರ ಬಗ್ಗೆ ಮಾತಾಡೋದಾಗಲಿ ನಿಲ್ಲಿಸ್ಬೇಕು. ನಮ್ಮ ಶಕ್ತಿ ಮೀರಿ ನಾವೇನು ನರೇಂದ್ರ ಮೋದಿಜಿಯವ್ರಿಗೆ, ಯಾಕಂದರೆ ನಾನು ಅವತ್ತು ಹೇಳಿದ್ದೇನೆ, ಅವರ ಹೆಸರಿಗೆ ಹೇಳಿ ನಾವೇನು ಓಟ್ ಅಂತ ಕೇಳಲ್ಲ. ಯಾಕಂದರೆ ಮೈನಸ್ ಆಗ್ಬೋದೇನೋ ಗೊತ್ತಿಲ್ಲ. ಮೋದಿಯವ್ರ ಹೆಸರು ಹೇಳಿದ್ರೆ ನಾವು ಪ್ಲಸ್ ಆಗ್ತದೆ. ಸೊ ಅದನ್ನು ನಾವು ಮುಖಂಡರದ್ದು ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಯಾರ್ಯಾರು ಎಲ್ಲೆಲ್ಲಿ ಜವಾಬ್ದಾರಿ ತಗೋಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನವನ್ನು.